ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು B S Sphatika Jain, Bengaluru. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಐದನೇ ತೀರ್ಥಂಕರರಾದ ಭಗವಾನ್ ಸುಮತಿನಾಥ ತೀರ್ಥಂಕರ ಬಗ್ಗೆ ಮಾತನಾಡುತ್ತೇನೆ. ಜಂಬೂದ್ವೀಪದ ಭರತ ಕ್ಷೇತ್ರದ ಅಯೋಧ್ಯೆ ನಗರ. ಇದರ ರಾಜ ಮೇಘರಥ, ರಾಣಿ ಮಂಗಲಾದೇವಿ. ರಾಣಿಯು ಬೆಳಗಿನ ಜಾವ ಹದಿನಾರು ಶುಭ ಸ್ವಪ್ನಗಳನ್ನು ಕಂಡಳು. ತನ್ನ ಮುಖವನ್ನು ಆನೆಯೊಂದು ಪ್ರವೇಶಿಸಿದಂತೆ ಕಂಡಳು. ಬೆಳಗ್ಗೆ ಅರಿಹಂತರ ಪೂಜೆ ಮುಗಿಸಿ ರಾಜನ ಬಳಿ ಬಂದು ಸ್ವಪ್ನದ ವಿಚಾರವನ್ನು ತಿಳಿಸಿ ಅದರ ಫಲಗಳನ್ನು ಕೇಳಿದಳು. ಅದಕ್ಕೆ ರಾಜನು ತ್ರಿಲೋಕವಂದ್ಯನಾದ ಪುತ್ರನು ನಿಮಗೆ ಜನಿಸುವನು ಎಂದು ತಿಳಿಸಿದನು. ರಾಣಿಯ ಸಂತೋಷಕ್ಕೆ ಪಾರವೇ ಇಲ್ಲ. ಸ್ವರ್ಗದ ದೇವಸ್ತ್ರೀಯರು ಬಂದು ರಾಣಿಯ ಸೇವೆ ಮಾಡತೊಡಗಿದರು. ನವಮಾಸ ಕಳೆದ ನಂತರ ಚೈತ್ರ ಮಾಸ ಶುಕ್ಲ ಪಕ್ಷ ಏಕಾದಶಿ ಬ್ರಹ್ಮಯೋಗದಲ್ಲಿ ವೈಜಯಂತ ವಿಮಾನದಲ್ಲಿ ಅಹಮೇಂದ್ರನಾಗಿದ್ದ ತ್ರಿಜ್ಞಾನಧರನಾದ ದೇವನು ಇವರ ಪುತ್ರನಾಗಿ ಜನಿಸಿದನು. ಅಭಿನಂದನರು ಮುಕ್ತರಾಗಿ ಒಂಬತ್ತು ಲಕ್ಷ ಕೋಟಿ ಸಾಗರ ವರ್ಷಗಳು ಕಳೆದ ಮೇಲೆ ಸುಮತಿನಾಥರ ಜನನವಾಯಿತು. ಆಗ ಸ್ವರ್ಗದಿಂದ ದೇವೇಂದ್ರನು ಪರಿವಾರ ಸಮೇತ ಬಂದು ಜಿನ ಶಿಶುವನ್ನು ಮೆರವಣಿಗೆಯಲ್ಲಿ ಮೇರು ಪರ್ವತಕ್ಕೆ ತಂದು ಪಾಂಡುಕಶಿಲೆಯಲ್ಲಿ ಜಿನ ಶಿಶುವನ್ನು ಕುಳ್ಳಿರಿಸಿ ಕ್ಷೀರ ಸಮುದ್ರ ಜಲದಿಂದ ಸಾವಿರದ ಎಂಟು ಬಂಗಾರ ಕಳಶಗಳಿಂದ ಜನ್ಮಾಭಿಷೇಕ ಮಾಡಿ ಜನ್ಮ ಕಲ್ಯಾಣವನ್ನು ಸಂಭ್ರಮದಿಂದ ಆಚರಿಸಿ ಆಚರಿಸಿದರು. ನಂತರ ಶಿಶುವನ್ನು ಸುಂದರವಾಗಿ ವಸ್ತ್ರಾಭರಣಗಳಿಂದ ಅಲಂಕರಿಸಿ ಸುಮತಿ ಭವತೋ ಸುಮತಿ ಭವತೋ ಎಂದು ನಾಮಕರಣ ಮಾಡಿ ಶಿಶುವನ್ನು ತಾಯಿಯ ಬಳಿಗೆ ಒಪ್ಪಿಸಿದರು. ಇವರಿಗೆ ನಲವತ್ತು ಲಕ್ಷ ಪೂರ್ವ ಆಯಸ್ಸು, ಮುನ್ನೂರು ಬಿಲ್ಲೆತ್ತರ, ಬಂಗಾರದ ವರ್ಣ, ಸುಂದರ ದೇಹ ಹಾಗೂ ಇವರು ಇಕ್ಷ್ವಾಕು ವಂಶದವರು. ಬೆಳೆಯುತ್ತಿದ್ದ ಬಾಲಕನಿಗೆ ದೇವತೆಗಳು ಎಲ್ಲ ವಸ್ತುಗಳನ್ನು ಸ್ವರ್ಗದಿಂದ ತಂದು ಒಪ್ಪಿಸಿದರು. ಜನ್ಮದಿಂದಲೇ ತ್ರಿಜ್ಞಾನಿಯಾದ ಸುಮತಿಯು ಬಹು ಬೇಗನೆ ಸಕಲ ವಿದ್ಯಾ ಪಾರಂಗತನಾದನು. ಸುಲಕ್ಷಣಗಳಿಂದ ಕೂಡಿದ್ದ ಅವರ ದೇಹವು ಅಭಿವೃದ್ಧಿಯೊಂದು ಯೌವನಕ್ಕೆ ಬಂದರು. ಹತ್ತು ಲಕ್ಷ ಪೂರ್ವಕಾಲದ ನಂತರ ರಾಜಪದವಿಯನ್ನು ಪಡೆದು ರಾಜಪದವಿಯನ್ನು ಪಡೆದರು. ರಾಜರಾದ ಇವರು ಧರ್ಮ ಮಾರ್ಗದಲ್ಲಿ ರಾಜ್ಯವನ್ನಾಳುತ್ತಾ ಸು ತಮ್ಮ ರಾಣಿಯರೊಡನೆ ಸುಖ ಜೀವನದಲ್ಲಿದ್ದರು. ಇಪ್ಪತ್ತೊಂಬತ್ತು ಲಕ್ಷ ವರ್ಷ ಕಾಲ ರಾಜರಾಗಿದ್ದ ಇವರಿಗೆ ವೈರಾಗ್ಯ ಉಂಟಾಯಿತು. ಆಸನ್ನ ಭವ್ಯರಾದ ಸುಮತಿನಾಥರು ಇಹಲೋಕ ಜೀವನದ ಅಶಾಶ್ವತೆಯ ಬಗ್ಗೆ ಚಿಂತಿಸುತ್ತಾ ಶಾಶ್ವತ ಸುಖವನ್ನುಂಟು ಮಾಡುವ ಮೋಕ್ಷ ಮಾರ್ಗವನ್ನು ಅನುಸರಿಸಲು ನಿಶ್ಚಯಿಸಿದರು. ಅವರ ಮನಸ್ಸಿನಲ್ಲಿ ಮೂಡಿದ ವೈರಾಗ್ಯ ಭಾವನೆಯನ್ನು ತಿಳಿದ ಸ್ವರ್ಗದ ಲೋಕಾಂತಿಕ ದೇವತೆಗಳು ಬಂದು ಅವರನ್ನು ಪ್ರೋತ್ಸಾಹಿಸಿದರು. ರಾಜ್ಯವನ್ನು ತ್ಯಜಿಸಿ ಹೊರಟ ಸುಮತಿನಾಥರನ್ನು ದೇವತೆಗಳು ಅಭಯ ಎಂಬ ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿಕೊಂಡು ಸೌತೇಕ ಎಂಬ ವನಕ್ಕೆ ಕರೆತಂದರು. ವೈಶಾಖ ಮಾಸದ ಶುಕ್ಲಪಕ್ಷ ನವಮಿ ಮಖ ನಕ್ಷತ್ರ ಪ್ರಾತಃಕಾಲ ಸಮಯದಲ್ಲಿ ಸಾವಿರ ಮಂದಿ ಇತರ ರಾಜರೊಡನೆ ಆರುಪವಾಸ ನಿಯಮದಿಂದ ಸುಮತಿನಾಥರು ದೀಕ್ಷೆಯನ್ನು ಪಡೆದರು. ಆಗ ಅವರಿಗೆ ಮನಪರ್ಯಾಯ ಜ್ಞಾನ ಉಂಟಾಯಿತು. ಎರಡನೇ ದಿನ ಆಹಾರಕ್ಕಾಗಿ ಸೌಮನಸ ಎಂಬ ನಗರಕ್ಕೆ ಹೊರಟರು. ಅಲ್ಲಿ ಪದ್ಮನೆಂಬ ರಾಜನು ನವಧಾ ಭಕ್ತಿಯಿಂದ ಆಹಾರಚರ್ಯ ಮಾಡಿದನು. ದೇವತೆಗಳಿಂದ ರತ್ನವೃಷ್ಟಿಯಾಯಿತು. ಮುಂದೆ ಸುಮತಿನಾಥರು ಸಾಮಾಯಿಕ ಚಾರಿತ್ರ್ಯದೊಡನೆ ಮೌನವಾಗಿ ಶಾಂತಿಯಿಂದ ಕಠಿಣವಾದ ತಪಸ್ಸನ್ನಾಚರಿಸಿ ಇಪ್ಪತ್ತು ವರ್ಷಗಳ ನಂತರ ಚೈತ್ರ ಮಾಸ ಶುಕ್ಲ ಪಕ್ಷ ಏಕಾದಶಿ ಮಖ ನಕ್ಷತ್ರ ಸ- ಸಂಜೆ ವೇಳೆ ಪ್ರಿಯಾಂಗು ವೃಕ್ಷದ ಕೆಳಗೆ ಧ್ಯಾನ ಮಾ ಧ್ಯಾನ ಮಾಡುತ್ತಾ ಕೇವಲ ಜ್ಞಾನವನ್ನು ಪಡೆದರು. ದೇವೇಂದ್ರನಿಂದ ರಚಿತವಾದ ಸಮೋಸರಣ ಸಭೆಯಲ್ಲಿ ಸುಮತಿನಾಥರು ಭರತ ಕ್ಷೇತ್ರದ ಹದಿನೆಂಟು ಕ್ಷೇತ್ರಗಳಲ್ಲಿ ವಿಹರಿಸಿ ದಿವ್ಯಧ್ವನಿಯ ಮೂಲಕ ಭವ್ಯ ಜೀವಿಗಳಿಗೆ ಧರ್ಮೋಪದೇಶ ಮಾಡಿದರು. ಹನ್ನೆರಡು ಗಣಗಳಿಂದ ಕೂಡಿದ ಸಮೋಸರಣದಲ್ಲಿ ಸುಮತಿನಾಥರು ಸಮರ ಮೊದಲಾದ ನೂರ ಹದಿನಾರು ಮಂದಿ ಗಣಧರರಿದ್ದರು. ಮುನಿಗಳು, ದೇವತೆಗಳು, ಕೇವಲ ಜ್ಞಾನಿಗಳು, ಮನಪರ್ಯಾಯ ಜ್ಞಾನಿಗಳು, ಶ್ರಾವಕರು, ಶ್ರಾವಕಿಯರು ಇದ್ದರು. ಸುಮತಿನಾಥರು ಆಯುವಿನ ಕೊನೆಯ ಒಂದು ತಿಂಗಳು ವಿಹಾರವನ್ನು ನಿಲ್ಲಿಸಿ ಸಮೇತ ಪರ್ವತದಲ್ಲಿ ಪ್ರತಿಮಾ ಯೋಗದಲ್ಲಿ ಜ್ಞಾನಮಗ್ನರಾಗಿ ಚೈತ್ರ ಮಾಸ ಶುಕ್ಲ ಪಕ್ಷ ಏಕಾದಶಿ ಮಕ ನಕ್ಷತ್ರ ಸಂಜೆ ಸಂಜೆ ಸಮಯದಲ್ಲಿ ಅವಿಚಲ ಕೂಟದಲ್ಲಿ ಕರ್ಮಕ್ಷಯವನ್ನು ಮಾಡಿ ಮುಕ್ತಿ ಹೊಂದಿದರು. ಇವರ ಲಾಂಛನ ಚಕ್ರಮಾಂಕ, ಇವರ ಯಕ್ಷ ತುಂಬುರು, ಯಕ್ಷಿ ವಜ್ರಾಂಕುಶ, ಇವರ ಗಣಧರರು ವಜ್ರಸೇನ. ಸುಮತಿನಾಥ ಜಿನ ಮುಕ್ತಿಯ ಹೊಂದಿದ ಅವಿಚಲವೆಂಬ ಕೂಟವನು ನಮಿಸುತ್ತ ಮನವಚನ ಕಾಯಗಳಿಂದ ವಂದಿಸಿ ಪೂಜೆಯ ಮಾಡುವೆನು, ವಂದಿಸಿ ಪೂಜೆಯ ಮಾಡುವೆನು. ಜಬಲು ಸುಮತಿನಾಥ ತೀರ್ಥಂಕರ ಭಗವಾನ ಕಿ ಜೈ. ಧನ್ಯವಾದಗಳು.